ನೆಳ್ಳಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಎದುರಿಗೆ ಕೂತ್ಕೊಳ್ಳಿ. ಆ ಕಡೆ ಎದುರಿಗೆ ಕಾಂಪೌಂಡ್ ಗೋಡೆ ಮೇಲೆ ಇರೋಂಥ ಚೇರ್ ಹಾಕೊಳ್ಳಿ. ಒಂದು ಬೆಂಚ್ ಇಟ್ಕೊಳಕ್ಕೆ ಯಾವ್ದಾನ ಒಂದು ಆ ಕಳಸ ತೆಗೆದಿಟ್ಬಿಟ್ಟು ಒಂದು ಮೇಲೆ ಇಡಿ ಕಳಸನ, ಕಳಸ ಎಲ್ಲ ಒಂದ್ರ ಮೇಲೆ ಇಟ್ಬಿಟ್ಟು ಏ ಬೀಳ್ತವೆ. ಮಕ್ಕಳು ಗಲಾಟೆ ಮಾಡಬೇಡಿ, ಮಕ್ಕಳು ಸುಮ್ಮನೆ ಇರಿ, ಮಕ್ಕಳು ಸುಮ್ಮನೆ ಇರಿ. ಏ ಹುಡುಗರು ನಿಮ್ಮ ಅಪ್ಪ ಅಮ್ಮ ಒಂದು ಚೇರ್ ಹಾಕೊಂಡ್ರ ಇದನ್ನೊಂದ್ ಸ್ವಲ್ಪ ಕೆಳಗಿಳಿರಪ್ಪ ಅಣ್ಣ, ಅದೊಂಚೂರು ಕೆಳಗಿಳಿ, ನಿಧಾನಕ್ಕೆ ಪ್ಲೀಸ್. ಪೇರೆಂಟ್ಸ್ ಎಲ್ಲ ಚೇರ್ ಮೇಲೆ ಕೂತ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತಿರು ಇವತ್ತಿನ ತಾಯಂದ್ರ ಪೂಜಾ ಕಾರ್ಯಕ್ರಮದ ಜವಾಬ್ದಾರಿಯನ್ನು ವಹಿಸಿಕೊಂಡು ಪಾದಪೂಜೆ ಕಾರ್ಯಕ್ರಮವನ್ನ ನೆರವೇ ಏ ಸಾಕ್ ಬಿಡ್ರಮ್ಮ, ತೀರಾ ಬಿಸಿಲಾಗುತ್ತೆ.
ಇಲ್ಲ ಅಂಗಡಿಗಳು ಗಾಡಿ ಇಲ್ಲ ಏನಿಲ್ಲ ಅಲ್ಲಿ. ಅಣ್ಣ ಎದುರಿಗೆ ಹಾಕ್ಸ್ಬಿಡು ಅಲ್ಲಿ, ಆ ಎದುರುಗಡೆ.
ತಾವುಗಳೆಲ್ಲ ಸಮಾಧಾನವಾಗಿ ಕುಳಿತುಕೊಂಡು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸ್ಕೊಡ್ಬೇಕು. ನಿಮ್ಮ ಮಕ್ಕಳಿಗೆ ಒಳ್ಳೆಯ ಆಶೀರ್ವಾದವನ್ನ ಮಾಡಬೇಕು. ಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೀರಾ. ತಮಗೆಲ್ಲ ಮೊದಲನೇದಾಗಿ ಹೃದಯಪೂರ್ವಕ ಸ್ವಾಗತ. ಹಾಗೆ ಇಲಾಖೆಯ ಎಲ್ಲ ಅಧಿಕಾರಿಗಳು ಆಗಮಿಸಿದ್ರು, ಅವರೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಈಗಾಗಲೇ ಊರಿನಲ್ಲಿ ಒಂದು ಮೆರವಣಿಗೆಯನ್ನು ಮಾಡಿ ಶಾಲೆಯ ಎಲ್ಲ ಮಕ್ಕಳನ್ನು ತಮಟೆ ವಾದ್ಯವನ್ನು ಮಾಡಿಕೊಂಡು ಮಕ್ಕಳನ್ನು ಶಾಲೆಗೆ ಕರೆತರಲಾಗಿದೆ.
ಆ ಕಾಂಪೌಂಡ್ ಗೋಡೆ ಪಕ್ಕಕ್ಕೊಂದು ಸಾಲ ಹಾಕೊಳ್ಳಿ. ರಮೇಶ ರಮೇಶನ ಸ್ಕೂಲ್ ಕಾಂಪೌಂಡ್ ಗೋಡೆ ಪಕ್ಕಕ್ಕೊಂದು ಸಾಲ ಹಾಕ್ಸು. ಅಮ್ಮ ಕೂತ್ಕೊಳ್ಳಿ ಅಮ್ಮ. ಹಾ, ಯಾರು ಇಲ್ವಾ?
ಇಷ್ಟ ಇದೆ ಸರ್, ಇಷ್ಟ ಇರೋದಕ್ಕೆ ನಾವು ಊರಿಗೆ ಹೋಗಿದ್ವಿ. ಊರಿಂದ ತಗೊಬಂದು ನಮ್ಗಿಂತ ಸರ್ ಸಿಕ್ಕಿರೋದು ನಾವು ಯಾವ್ದೋ ಜನ್ಮದಲ್ಲಿ ಪುಣ್ಯ ಮಾಡ್ಕೊಂಡಿದ್ದು. ಅದು ತುಂಬಾ ಖುಷಿ ಆಗುತ್ತೆ. ನಮ್ಮ ಸರ್ರು ನಮ್ಮ ಮಿಸ್ಸು ನಮ್ಗೆ ಅಷ್ಟೇ ಹೆಲ್ಪ್ ಮಾಡ್ತಾರೆ.
ದೊಡ್ಡ ಮಗಳ ಹೆಂಗ್ ಓದ್ತಾಳೆ ಮಗಳು?
ಚೆನ್ನಾಗಿ ಓದ್ತಾರೆ ಸರ್. ನಮ್ಮ ಸರ್ ಅಂತೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡವ್ರೆ. ಫಸ್ಟ್ ನನ್ನ ಮಗಳು ಹ್ಯಾಂಡ್ ರೈಟಿಂಗೇ ಚೆನ್ನಾಗಿರ್ಲಿಲ್ಲ. ಎಲ್ಲರ ಮಕ್ಕಳು ಅಯ್ಯೋ ನನ್ನ ಮಗಳು ಚೆನ್ನಾಗಿ ಓದಲ್ವೇ ಹೆಂಗೆ ಅಂತ, ಆದರೂ ಅಷ್ಟೇ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡವ್ರೆ ಸರ್ ನನ್ನ ಮಕ್ಕಳು.
ಹಾ, ವೆರಿ ಗುಡ್. ನಿನಗೆ ಖುಷಿ ಇದೆಯಮ್ಮ ಸ್ಕೂಲಿಗೆ ಬರೋದಕ್ಕೆ? ಹಾಗಾದ್ರೆ ನಿನ್ನ ತಂಗಿನೂ ಇಲ್ಲಿ ಜೊತೆಲಿ ಕರ್ಕೊ ಬರ್ತೀಯಾ? ಕಳ್ಸ್ಕೊಡ್ತೀರಮ್ಮ ತಾವು?
ಹೌದು ಸರ್.
ಪುಟಾಣಿ ಬರ್ತೀಯಾ ನಮ್ಮ ಸ್ಕೂಲ್ಗೆ? ಹೋಗೋಣ. ಖುಷಿ ಆಯ್ತಾ ನೀನು ನಮ್ಮ ಸ್ಕೂಲಿಗೆ ಬರೋಕ್ಕೆ? ಬಂದಿದ್ದೀಯಾ ನೀನು ಯಾವಾಗಾದ್ರೂ ಸ್ಕೂಲ್ಗೆ? ಚೆನ್ನಾಗಿದೆಯಾ ಸ್ಕೂಲು? ಸ್ಕೂಲ್ ಚೆನ್ನಾಗಿದೆಯಾ? Very good. ಹಾಂ ಸರ್.
ಓಕೆ ಆತ್ಮೀಯರೇ, ಈ ಒಂದು ನಾವೀನ್ಯತ ಶಾಲಾ ಪ್ರಾರಂಭೋತ್ಸವಕ್ಕೆ ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಬಸವನಹಳ್ಳಿ ಸಿದ್ದಾಪುರ ಕ್ಲಸ್ಟರ್ನ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ನಮ್ಮ ಶಾಲಾ S D M C ಸದಸ್ಯರೊಂದಿಗೆ ಮಗುವಿನ ಪಾಲಕರ ಮನೆಗೆ ಭೇಟಿ ನೀಡಿ ವಾದ್ಯದೊಂದಿಗೆ ಬಲೂನನ್ನು ನೀಡಿ ಮತ್ತು ಪೂರ್ಣ ಕಳಶದೊಂದಿಗೆ ಮಗುವನ್ನು ಶಾಲೆಗೆ ಕರ್ಕೊಳ್ತಾ ಇದ್ದೀವಿ.
S D M C
ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆಯಂತೆ ಮಗುವಿನ ಭವಿಷ್ಯ ಉಜ್ವಲ ಆಗಲಿ ಅಂತೇಳಿ ಶುಭ ಕೋರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಪ್ರತಿಯೊಬ್ಬರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಮಗುವನ್ನ ಸ್ವಾಗ ಸ್ವಾಗತವನ್ನ ಇಲಾಖಾ ಪೂರ್ವಕವಾಗಿ.
ಇಲ್ಲ.
ಯಶಸ್ವಿನಿ, ಯಶಸ್ವಿನಿ ಶಾಲೆಗೆ ಬರಕ್ ಇಷ್ಟ ಇದೆಯಾ ನಿನಗೆ? ಹಾ ಹಾ.
ಏ ಕೊಡ್ಬೇಡ, ಇನ್ನೂ ಜಾಸ್ತಿ ಮಕ್ಕಳವ್ರೆ, ಕೊಡ್ಬೇಡ.
ನಮ್ಮ ಸರ್ಕಾರಿ ಶಾಲೆ ಈ ಒಂದು ಊರಿನ ಹೆಮ್ಮೆ.
ಹೌದಲ್ವಾ?
ಇಡೀ ರಾಜ್ಯಾದ್ಯಂತ ಅತ್ಯುತ್ತಮ ಶಾಲೆಗಳಲ್ಲಿ, ಕಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಈ ಬಸವನಹಳ್ಳಿ ಶಾಲೆ ಒಂದು ಆಗಿದೆ. ಇಡೀ ರಾಜ್ಯಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿರೋಂತಹ ಶಿಕ್ಷಕರು ನಮ್ಮ ಎಸ್ ವಿ ರಮೇಶ್ ಅವರು, ಸರಸ್ವತ ಅಮ್ಮನವರು ಮಕ್ಕಳಿಗೆ ಹಗಲು ಇರುಳು ಅಂದೇ ಮನಸಾರೆ ಅವರು ಮಕ್ಕಳಿಗೆ ಕಲಿಕೆಯನ್ನು ಮಾಡಿಸ್ತಾ ಇದ್ದಾರೆ. ಜೊತೆಗೆ ನಾವು ಅನೇಕ ಸಲ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅವರ ಒಂದು ಕಲಿಕೆಯನ್ನು, ಅವರ ಅಕ್ಷರಗಳನ್ನ ಬರೆಯೋದನ್ನು ನೋಡಿದ್ರೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಈ ಥರದ ಒಂದು ಸರ್ಕಾರಿಯಲ್ಲಿ ಶಾಲೆ ಈ ಊರಿನಲ್ಲಿರೋದು ನಮ್ಮೆಲ್ಲರ ಅದೃಷ್ಟ ಅಂತ ಅಂದ್ಕೊಳ್ಳೋಣ. ಈ ಶಾಲೆಗೆ ಸೇರಿಸ್ಲಿಕ್ಕೆ ನಿಮ್ಗೆ ಇಷ್ಟ ಇದೆಯಾ?
ಇಷ್ಟ ಸರ್.
ನಿಮ್ಮ ಇನ್ನು ಮಕ್ಕಳು ಇನ್ಯಾರಾದ್ರೂ ಓದ್ತಾ ಇದ್ದಾರೆ ಈ ಶಾಲೆನಲ್ಲಿ?
ಇಲ್ಲ ಸರ್,
ಇಲ್ಲ. ಬೇರೆ ಮಕ್ಕಳೆಲ್ಲ ನೋಡಿದಿರಿ ಯಾವ ಥರ ಓದ್ತಾರೆ ಏನೋ ಅಂತ.
ಚೆನ್ನಾಗಿ ಓದ್ತಾರೆ ಸರ್.
ಈಗ ಈ ಮಗು ನಿನ್ಗೆ ಇಷ್ಟ ಇದೆಯಾ ಕಂದ ಶಾಲೆಗೆ ಬರೋಕ್ಕೆ? ಹ್ಮ್
ಏನಮ್ಮ ನಿನ್ನ ಹೆಸರು?
ಜೋರಾಗಿ ಮಾತಾಡು.
ಹ್ಮ್ ಯಶಸ್ವಿನಿ, ಚೆನ್ನಾಗಿ ಓದಬೇಕು ಈ ಶಾಲೆಗೆ, ಮತ್ತೆ ಪೋಷಕರಿಗೆ ಈ ಊರಿಗೆ ಹೆಮ್ಮೆಯನ್ನು ತರಬೇಕು.
ಯಶಸ್ವಿನಿ.
ಇವತ್ತಿಂದ ಸ್ಕೂಲ್ಗೆ ಹೋಗೋಣ.
ಹಾ.
ಯಾ ಯಶಸ್ವಿನಿ, ಇಲಾಖಾ ಪರವಾಗಿ ಯಶಸ್ವಿನಿಯವರನ್ನ ನಮ್ಮ ಶಾಲೆಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಸ್ವಾಗತವನ್ನು. ಹೋಗೋಣ ಯಶಸ್ವಿನಿ, ಹಾ ಬಾ ಹೋಗೋಣ.
ಬತ್ತೀಯಮ್ಮ, ಬಾ.
ಶಾಲಾ ಪ್ರಾರಂಭೋತ್ಸವ ಈ ಪ್ರಸಕ್ತ ಶೈಕ್ಷಣಿಕ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು ಇವತ್ತು ಮೂವತ್ತೊಂದನೇ ತಾರೀಕು ಶಾಲಾ ಪ್ರಾರಂಭೋತ್ಸವನ ನಾವು ಇಲ್ಲಿ ಮಾಡ್ತಾ ಇದ್ದೀವಿ ಶಾಲೆಯಲ್ಲಿ. ಜೊತೆಗೆ ದಾಖಲಾತಿ ಆಂದೋಲನವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಮಕ್ಕಳನ್ನ ಎಲ್ಲ ಮಕ್ಕಳು ಶಾಲೆಗೆ ಹಾಜರಾಗಬೇಕು, ಶಾಲೆಗೆ ದಾಖಲಾಗಬೇಕು, ಯಾವುದೇ ಮಕ್ಕಳು ಕೂಡ ಶಾಲೆಯಿಂದ ಹೊರಗುಳಿಬಾರ್ದು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಭಿತ್ತಿಪತ್ರಗಳನ್ನು ತಗೊಂಡು ಶಾಲೆಯಲ್ಲಿ ನಮ್ಮ ಊರಿನವರ ಸಹಯೋಗದೊಂದಿಗೆ ಗಾಡಿ, ಎತ್ತಿನ ಗಾಡಿ ಕೊಟ್ಟಿದ್ದಾರೆ ಸಮುದಾಯದವರು. ಸಮುದಾಯದ ಭಾಗವಹಿಸುವಿಕೆ ಈ ಗ್ರಾಮದಲ್ಲಿ ಉತ್ತಮವಾಗಿದೆ. ಹೆಸರು ನಾವೆಲ್ಲ ನಾವು ಶಿಕ್ಷಣ ಇಲಾಖೆ, ಸರ್ಕಾರ ಸಮುದಾಯದ ಭಾಗವಹಿಸುವಿಕೆ ಶಾಲೆಗೆ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ. ಅದು ಇಲ್ಲಿ ಅನ್ವರ್ಥ ಆಗೋ ರೀತಿನಲ್ಲಿ ಶಾಲೆಗೆ ಅದು ಅತ್ಯುತ್ತಮವಾಗಿ ಸಮುದಾಯದವರು ಪಾಲ್ಗೊಂಡಿದ್ದಾರೆ. ಮಕ್ಕಳಿಗೆ ಬಿಸಿಯೂಟನ ರಾತ್ರಿಯಿಂದಲೇ ಊರಿನ ಪೇರೆಂಟ್ಸ್ ಬಂದು ಮಾಡಿಕೊಟ್ಟಿದ್ದಾರೆ. ಎಲ್ಲ ರೀತಿನಲ್ಲೂ ಸಹಕಾರವನ್ನ ಶಾಲೆಗೆ ಸಮುದಾಯದವರು ಅತ್ಯುತ್ತಮವಾಗಿ ಸಹಕಾರ ನೀಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಶಿಕ್ಷಕರು ಮತ್ತೆ ಮುಖ್ಯ ಶಿಕ್ಷಕರ ಬಗ್ಗೆ ಹೇಳ್ಬೇಕು ಅಂದ್ರೆ ಶಾಲೆಗೆ ಅತ್ಯುತ್ತಮವಾಗಿ ಮಕ್ಕಳಿಗೆ ಒಂದು ಕಲಿಕೆಯಲ್ಲಿ ಎಲ್ಲಾ ರೀತಿನಲ್ಲೂ ಕೂಡ ಈಗ ನಾವು ಏನ್ ಹೇಳ್ತೀವಿ, ನಾವು ಅನುಭವಾತ್ಮಕ ಕಲಿಕೆಗೆ ಒತ್ತು ಕೊಡ್ಬೇಕು ಅಂತ ಹೇಳ್ತೀವಿ. ಅನುಭವಾತ್ಮಕ ಕಲಿಕೆ ಈ ಶಾಲೆನಲ್ಲಿ ಈಗಾಗ್ಲೇ ನಡೀತಾ ಇದೆ. ಒಳಾಂಗಣ ಕಲಿಕೆ ಮತ್ತು ಹೊರಾಂಗಣ ಕಲಿಕೆ ಎರಡರಲ್ಲೂ ಕೂಡ ಮಕ್ಕಳನ್ನ ಭಾಗವಹಿಸಿದ್ದಾರೆ. ಮಕ್ಕಳನ್ನ ಈ ಶಾಲೆಯ ಶಿಕ್ಷಕರು K S R T C ಕಡೆ ಕರ್ಕೊಂಡೋಗಿ ಅಲ್ಲಿ ಯಾವ ರೀತಿ ಬಸ್ಸಿನ ವ್ಯವಸ್ಥೆ ಇರುತ್ತೆ, ಯಾವ ರೀತಿ ಅನ್ನೋದ್ರ ಬಗ್ಗೆ ಅಲ್ಲೇ ಕರ್ಕೊಂಡೋಗಿ ಮಕ್ಳಿಗೆ ಹೇಳ್ಕೊಟ್ಟಿದ್ದಾರೆ. ಪ್ರತಿಯೊಂದು ಕಲಿಕೆನೂ ಕೂಡ ಅವರು ಅನುಭವಾತ್ಮಕವಾಗಿ, ಕ್ರಿಯೇಟಿವ್ ಆಗಿ, ರಚನಾತ್ಮಕ ಚಟುವಟಿಕೆಗಳ ಮೂಲಕ ಕಲಿಸ್ತಾ ಇದ್ದಾರೆ. ಈ ವರ್ಷ ನಮ್ಮ ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಗುಣಾತ್ಮಕ ಶಿಕ್ಷಣಕ್ಕಾಗಿ ರಚನಾತ್ಮಕ ಚಟುವಟಿಕೆಗಳ ಮೂಲಕ ಶೈಕ್ಷಣಿಕ ಬಲವರ್ಧನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಇಲಾಖೆಯ ಘೋಷವಾಕ್ಯ ಇದೆ. ಆ ರೀತಿನಲ್ಲಿ ಈ ಶಾಲೆಯಲ್ಲಿ ಶಿಕ್ಷಕರು ಶೈಕ್ಷಣಿಕ ಬಲವರ್ಧನೆ ಮಾಡಲಿಕ್ಕೆ ಅತ್ಯುತ್ತಮವಾಗಿ ಸಮುದಾಯದ ಸಹಭಾಗಿತ್ವದೊಂದಿಗೆ ಅತ್ಯುತ್ತಮವಾಗಿ ಹಮ್ಮಿಕೊಂಡಿದ್ದಾರೆ. ಮನೆ ಶಾಲೆಯಲ್ಲಿ ನಲಿಕಲಿ ಆಗಿರ್ಬೋದು, ನಲಿಕಲಿ ಕೊಠಡಿ ಈಗಾಗಲೇ ಸಿದ್ಧತೆ ಆಗಿದೆ. ಈ ಶಾ ಮಕ್ಕಳಿಗೆ ಬೇಕಾದಂಥ ಕಾರ್ಡುಗಳು, ಒಂದು ಏನು ಕಲಿಕಾ ಚಪ್ಪರ ಇರ್ಬೋದು, ಪ್ರತಿಯೊಂದನ್ನು ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ನಾಲ್ಕು ಮತ್ತು ಐದನೇ ತರಗತಿನಲ್ಲೂ ಕೂಡ ಶಾಲೆ ಇಡೀ ಕೋಣೆಯಲ್ಲಿ ಕಲಿಕಾ ವಾತಾವರಣವನ್ನು ಕಲ್ಪಿಸಿದ್ದಾರೆ. ಎಲ್ಲ ಯಾವ ಕಡೆ ಗೋಡೆ.
ಶಾಲೆಯ ಪ್ರಾರಂಭೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಇವತ್ತೆಲ್ಲ ಮಕ್ಕಳನ್ನು ಹೋಗಿ ನಾವು ಮನೆ ಮನೆಯಲ್ಲಿ ಹೋಗಿ ಅವ್ರನ್ನ ಪೂರ್ಣ ಕುಂಭ ಒಂದು ಸ್ವಾಗತವನ್ನು ಕೋರಿ ಅಲ್ಲಿ ನಾವು ಮಕ್ಕಳಿಗೆ ಬಲೂನನ್ನು ಕೊಟ್ಟು ಇಲಾಖೆಯ ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಅವರ ಆಗಮನವನ್ನು ನಾವು ಇಲ್ಲಿ ಶಾಲೆ ಒಳಗೆ ಮಾಡ್ಕೊಂಡ್ವಿ. ಮಾಡ್ಕೊಂಡು ಆದಮೇಲೆ ಇಲ್ಲಿ ಒಂದು ಮಕ್ಕಳಿಗೆ ತಾಯಿ ಅಥವಾ ತಂದೆಯ ಆಶೀರ್ವಾದವನ್ನು ಪಡ್ಕೊಳ್ಳುವ ಒಂದು ಉದ್ದೇಶದಿಂದ ನಾವು ಇವತ್ತು ತಾಯಂದಿರಿಗೆ ಪೂಜೆಯನ್ನು ಮಾಡಿಸಿ ಆ ಮಕ್ಕಳು ಶಾಲೆಯ ಒಳಗೆ ಬರ್ಮಾಡ್ಕೊಳ್ಳೋ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮದ ಒಂದು ಇದು ಉದ್ದೇಶ, ಈಗಿನ ಇತ್ತೀಚಿನ ಕಾಲದಲ್ಲಿ ತಂದೆ ತಾಯಿ, ಅಜ್ಜ ತಾ ಅಜ್ಜ ತಾತ, ಅಜ್ಜ ಅಜ್ಜಿ ಇಂಥವರ ಒಂದು ಇವರ ಒಂದು ಸಂಬಂಧನೇ ಎಲ್ಲೋ ದೂರ ಆಗ್ತಾ ಇದೆ. ಅಂಥ ಒಂದು ಕಾಲದಲ್ಲಿ ನಮ್ಮ ದೇಶದ ನಮ್ಮ ಒಂದು ಸಂಸ್ಕೃತಿ ಸಂಪ್ರದಾಯ ಅವನ್ನ ಮೊದಲಿನಿಂದಲೂ ನಾವು ಮಾಡ್ಕೊ ಬರ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಇದು ಕಾಣಕ್ಕಾಗ್ತಾ ಇಲ್ಲ. ತಂದೆ ತಾಯಿ ಅಂದರೆ ಗೌರವಗಳೇ ಗೌರವನೇ ಕೊಡ್ತಾ ಇಲ್ಲ ಮಕ್ಕಳು. ಆ ಒಂದು ಉದ್ದೇಶದಿಂದ ನಾವು ಈ ಒಂದು ಪ್ರಾಥಮಿಕ ಹಂತದಲ್ಲೇ ತಂದೆ ತಾಯಿಯ ಬಗ್ಗೆ ಮತ್ತು ಹಿರಿಯರ ಬಗ್ಗೆ, ಗುರು ಹಿರಿಯ ಗುರುಗಳ ಬಗ್ಗೆ ಆ ಒಂದು ಮಹತ್ವವನ್ನು ತಿಳಿಸುವ ಒಂದು ಉದ್ದೇಶದಿಂದ ನಾವು ಕಳೆದ ಒಂದು ಶಾಲೆಯಲ್ಲಿ ಒಂದು ಹತ್ತು ವರ್ಷದಿಂದನೂ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಈಗ ಪ್ರತಿ ವರ್ಷ ನಾವು ಶಾರದಾ ಪೂಜೆ ದಿನ ಮಾಡ್ಕೊ ಬರ್ತಾ ಇದ್ವಿ. ಈ ವರ್ಷ ವಿಶೇಷವಾಗಿ ಪ್ರಾರಂಭೋತ್ಸವವನ್ನು ನಾವು ಇವತ್ತು ದಾಖಲಾತಿ ಆಂದೋಲನ ಒಂದು ಕಾರ್ಯಕ್ರಮ ಮಾಡ್ತಾ ಮಾಡ ಮಾಡಬೇಕಾದ್ರೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಮಕ್ಕಳಿಗೆ ಆ ತಾಯಂದಿರ ಆಶೀರ್ವಾದದಿಂದ ಶಾಲೆಗೆ ಬರಮಾಡಿಕೊಳ್ಳುವಂಥ ಒಂದು ಉದ್ದೇಶ ಆಗಿತ್ತು. ಶಾಲೆಗೆ ಎಷ್ಟೋ ಸರಿ ಹಿಂದೆ ಹಿಂದಿನ ಕಾಲದಲ್ಲಿ ಶಾಲೆ ಪ್ರಾರಂಭ ಆಗಿ ವಾರ ಹತ್ತು ದಿನ ಆದರೂ ಶಾಲೆಗಳಿಗೆ ಬರ್ತಿರ್ಲಿಲ್ಲ ಮಕ್ಕಳು. ಆದರೆ ಅದನ್ನು ನಾವು ಹೋಗಲಾಡಿಸ್ಬೇಕು. ಮೊದಲಿನಿಂದಲೂ ಜೂನ್ ಒಂದರಿಂದನೇ ಪಾಠ ಪ್ರವಚನ ಮಾಡೋ ಒಂದು ಉದ್ದೇಶದಿಂದ ಈ ಒಂದು ಆಕರ್ಷಣೀಯವಾಗಿ ಇರಲಿ, ಆಮೇಲೆ ನಮ್ಮ ಸಂಸ್ಕೃತಿಯನ್ನ ನೆನಪು ಮಾಡ್ಕೊಳ್ಳುವಂಥ ಉದ್ದೇಶದಿಂದ ಇವತ್ತು ನಾವು ಈ ಪಾ ಪಾದಪೂಜೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಮಕ್ಕಳು ಮತ್ತೆ ಪೋಷಕರು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಅದೇ ಅದೇ ಥರ ಇದಾದ್ಮೇಲೆ ನಾವು ಮಾತೃಭೋಜನ ಅಥವಾ ಕೈ ತುತ್ತು ಕೊಡುವಂಥದ್ದು ಮಕ್ಕಳಿಗೆ ತಾಯಂದ್ರ ಕಡೆಯಿಂದ ಆ ಊಟವನ್ನು ತಿನ್ನಿಸಿ ಅವರು ಶಾಲೆ ಒಳಗೆ ಬಿಟ್ಟು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಒಟ್ಟು ಮಕ್ಕಳಿಗೆ ಮಕ್ಕಳು ಮತ್ತು ಶಾಲೆಯ ಮತ್ತು ತಂದೆ ತಾಯಿಗಳ ಬಾಂಧವ್ಯವನ್ನು ಗಟ್ಟಿಗೊಳಿಸುವಂಥ ಉದ್ದೇಶವಾಗಿದೆ.
ಸರ್, ಎಲ್ಲ ಸರ್ಕಾರಿ ಶಾಲೆಗಳು ಇವತ್ತು ಅಧಿಕೃತವಾಗಿ ಶಾಲೆಗೆ ಮಕ್ಕಳನ್ನ ಬರಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಶಾಲೆಯಲ್ಲಿ ಬಹಳ ವಿಜೃಂಭಣೆಯಾಗಿ ವಿಶೇಷವಾಗಿ ಆ ಎಲ್ಲರನ್ನು ಬರಮಾಡ್ಕೊಂಡಿದ್ದೀರಿ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಸರ್, ನಾವು ಭಾಳ ಪೂರ್ವ ನಿಯೋಜಿತವಾಗಿ ಆ ಇಲಾಖಾ ಅಧಿಕಾರಿಗಳ ಜೊತೆಗೆ ಮಾತಾಡಿಕೊಂಡು ಇಲಾಖೆಯ ಸಹಕಾರದೊಂದಿಗೆ ಏನೇನು ಮಾಡಬೇಕು ಅಂತ ಮೊದಲೆಲ್ಲ ಪ್ಲಾನ್ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಎಲ್ಲರಿಗೂ ಆಕರ್ಷಕವಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಮತ್ತು ಸಮುದಾಯವನ್ನು ನಮ್ಮ ಒಂದು ಪ್ರಾರಂಭೋತ್ಸವಕ್ಕೆ ಸಂಪೂರ್ಣವಾಗಿ ಬಳಸ್ಕೋಬೇಕು ಅಂತೇಳಿ ನಂದೇನು ನನಗೆ ಉದ್ದೇಶ ಇತ್ತು, ಅದು ಇವತ್ತು ಒಂದು ನಮ್ಮೂರಿನ ಜನ ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮ ಮೂಡಿಬರೋದಕ್ಕೆ ನಮ್ಮ ಎಲ್ಲ ಈ ಯಶಸ್ಸಿಗೆ ನಾವು ಗ್ರಾಮಸ್ಥರಿಗೆ ನಾನು ಇದನ್ನು ಅರ್ಪಿಸ್ತೀನಿ. ಅದೇ ರೀತಿಯಾಗಿ ತಂದೆ ತಾಯಿಗಳು ಅಷ್ಟೇ, ಮಕ್ಕಳು ಅಷ್ಟೇ, ಪ್ರತಿಯೊಬ್ಬರು ಎಷ್ಟು ಜನ ನಮ್ಮ ಮಕ್ಕಳು ಮಕ್ಕಳಿದ್ರು ಎಲ್ಲ ತಂದೆ ತಾಯಿಗಳು ಮತ್ತು ಆ ಗ್ರಾಮಸ್ಥರೆಲ್ಲ ಬಂದು ಈ ಕಾರ್ಯ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಸರ್, ಈಗ ನಮ್ಮ ಭಾರತದ ಸಂಸ್ಕೃತಿನ ಎತ್ತಿ ಹಿಡಿಯುವ ಹಾಗೆ ಪಾದ ಪೂಜೆಯನ್ನ ಇಟ್ಕೊಂಡಿದ್ದೀರಿ.
ಅದೇ
ಏ, ಇದು ಹೇಗೆ ನಿಮ್ಗೆ ಐಡಿಯಾ ಬಂತು ಅಂತ, ಯಾಕೆ ಇದನ್ನ ಮಾಡಿಸ್ತಾ ಇದ್ದೀರಿ?
ಸರ್, ಇತ್ತೀಚಿನ ದಿನಗಳಲ್ಲಿ ತಾಯಿ ಮತ್ತೆ ಮಗ ಅಥವಾ ಅಜ್ಜ ಮತ್ತೆ ತಂದೆ ತಾಯಿ ಮೊಮ್ಮಗ ಈ ಒಂದು ಬಾಂಧವ್ಯನೇ ಆ ಒಂದು ಗೌರವ ಕೊಡಬೇಕು.
ತಂದೆ ತಾಯಿ.
ಅಲ್ಲಿ ಒಂದು ನಾವು ಸಂಸ್ಕೃತಿಯನ್ನ ನಾವು ಆ ಮಾಡ್ಕೋಬೇಕು ಅಂತೇಳಿ ಈಗ ಮಕ್ಕಳಿಗೆ ಅದು ಕಾನ್ಸೆಪ್ಟೇ ಬರ್ತಾ ಇಲ್ಲ ಸರ್. ಅದೇ ಉದ್ದೇಶದಿಂದನೇ ನಾವು ಕಳೆದ ಒಂದು ಹತ್ತು ವರ್ಷದಿಂದನೂ ಪ್ರತಿ ವರ್ಷ ನಾವು ಶಾರದಾ ಪೂಜೆ ದಿನ ವಿಶೇಷವಾಗಿ ಮಾತೃ ಪೂಜೆಯನ್ನ ಪಾದ ಪೂಜೆಯನ್ನ ಮಾಡಿಸಿ ಶಾರದಾ ಪೂಜೆಯ ಜೊತೆಯಲ್ಲಿ ಮಾಡಿ ಕಾರ್ಯಕ್ರಮನ ಮಾಡ್ತಾ ಬರ್ತಾ ಇದ್ವಿ ಯಶಸ್ವಿಯಾಗಿ.
ಹ್ಮ್
ಒಂದು ಊರಿನ ಜನ ಮತ್ತೆ ಪೋಷಕರಿಗೆ ಇದು ಒಂದು ರೀತಿಯಾಗಿ ಪ್ರೇರಣೆ ಕೂಡ ಆಯಿತು, ನಮಗೆ ದಾಖಲಾತಿ ಕೂಡ ಹೆಚ್ಚಾಯ್ತು ಇದು.
ಹ್ಮ್
ಆಮೇಲೆ ಅವರು ದಿನ ಪ್ರತಿದಿನ ಬರ್ಬೇಕಾದ್ರೆ ಅವ್ರ ತಾಯಿ ಅಥವಾ ತಂದೆ ಅಥವಾ ತಾತಂಗೆ ಸೊ ನಮಸ್ಕಾರ ಮಾಡ್ಕೊಂಬರೋ ಅಂತ ಒಂದು ಪರಿಪಾಠವನ್ನ ಬೆಳೆಸ್ಕೊಂಡಿದ್ದಾರೆ. ಅದನ್ನ ನಾವು ಈಗ ಈ ಬೆಳೆ ಬೆಳೆಯುವ ಒಂದು ಮೊಳಕೆಯಲ್ಲೇನೆ ಅದನ್ನ ನಾವು ಆ ಕಲ್ಸಿರೆ ಅದು ಮತ್ತೆ ಅದೇ ರೀತಿಯಾಗಿ ಬರ್ತೈತೆ, ಅವ್ರಿಗೆ ಒಂದು ಉತ್ತಮ ಪ್ರಜೆ ಆಗೋದಕ್ಕೆ ಒಂದು ದಾರಿ ಆಗುತ್ತೆ ಅಂತೇಳಿ ನನ್ನ ಅನಿಸಿಕೆಯಿಂದ ಇದು ಮಾಡಿಸ್ತಾ ಇದ್ದೀನಿ ಸರ್.
ಹ್ಮ್ ರನ್ ಮಾಡುವಂಥದ್ದು. ಓಕೆ, ಮುಂದಿನ ದಿನ ಇದನ್ನ ಮತ್ತೆ ಹಿರಿಯ ಪ್ರಾಥಮಿಕ ಮಾಡ್ಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ಇದೇ ಇಲ್ಲಿ ಜಾಗದ ಪ್ರಾಬ್ಲಮ್ ಇದೆ ನಮಗೆ. ಇರೋ ಮೂರು ಕೊಠಡಿಯಲ್ಲಿ ಅದು ಇರೋ ಜಾಗದಲ್ಲೇನೆ ಎಷ್ಟು ನೀವು ನೋಡಿದ್ರಲ್ವಾ, ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೊಂಡಿದ್ದೀವಿ.
ಕೇಳ್ಬಿಡಿ ಹಾಗಾದ್ರೆ, ಸರ್ಕಾರಕ್ಕೆ ಮನವಿ ಸಲ್ಲಿಸ್ಬಿಡಿ.
ಸರ್ಕಾರಿ ಜಾಗ ಸರ್ಕಾರಿ ಜಾಗ ಜಾಗ ಯಾರಾದರೂ ಇದು ಸರ್ಕಾರದವರು ಜಾಗ ಮಂಜೂರು ಮಾಡಿಕೊಟ್ರೆ ಡೆಫಿನೆಟ್ಲಿ ನಾವು ಡೆಫಿನೆಟ್ಲಿ ನಾವು ಏಳನೇ ಏಳನೇ ಕ್ಲಾಸ್ವರೆಗೂ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಓಕೆ, ಇಲ್ಲಿನ ಗ್ರಾಮಸ್ಥರ ಸಪೋರ್ಟ್ ಅಂದ್ರೆ ಯಾವ ರೀತಿ ಆಗಿದೆ ನಿಮಗೆ?
ತುಂಬ ಚೆನ್ನಾಗಿದೆ ಸರ್.
ಈ ಬಾರಿ ಮತ್ತಷ್ಟು ದಾಖಲಾತಿ ಹೆಚ್ಚಾಗ್ಲಿಕ್ಕೆ ಅವರ ಒಂದು ಶ್ರಮ ಎಷ್ಟಿತ್ತು?
ಎತ್ತ ಇದೆ ಸರ್, ತುಂಬ ಇದೆ ಸರ್, ತುಂಬ ಇದೆ.
ಹಾ
ಇಲ್ಲಿ ನಾನು ಮೊದಲೇ ಒಂದ್ಸರಿ ಇಲ್ಲಿ ಬಂದಾಗ ಕಾನ್ವೆಂಟು ಅದು ಒಂದು ಇದಿತ್ತು ಅವ್ರಿಗೆ ಆಸೆ, ಅದ್ರ ಕಡೆ ಒಲವಿತ್ತು. ಆದರೆ ಈಗ ನಮ್ಮೂರಿನಲ್ಲಿ ಇವತ್ತು ಯಾರು ಕಾನ್ವೆಂಟ್ ಆಗ್ತಾ ಇಲ್ಲ ಸರ್, ಎಲ್ಲ ಇದೇ ಶಾಲೆಗೆ ಬಂದು ಆಗ್ತಾ ಇದ್ದಾರೆ. ಆಮೇಲೆ ನಾವು ನಾಲ್ಕು ವರ್ಷದಿಂದನೂ ನಾವು ನಾಲ್ಕು ವರ್ಷದಿಂದನೂ ಮಕ್ಕಳನ್ನ ಇಲ್ಲೇ ಸೇರಿಸ್ಕೊಂಡು ಮೊದಲು ಎರಡು ವರ್ಷ ನಾವು ಅವ್ರಿಗೆ ಇಲ್ಲಿ ಬೇಸಿಕ್ ಹಾಕೊಂಡು ಮತ್ತೆ ಅವ್ರನ್ನ ಬೇರೆ ಕಡೆ ನಾವು ಬಿಡೋದೇ ಇಲ್ಲ ನಾವು ಸರ್. ಮಕ್ಕಳು ಮೂರು ವರ್ಷ ನಾಲ್ಕು ವರ್ಷಕ್ಕೇನೆ ನಾವು ಅವ್ರನ್ನ ಕರ್ಕೊಂಡು ಬರುವಂಥದ್ದು, ಇಲ್ಲಿ ಕೂರಿಸ್ಕೊಳ್ಳೋದು, ಅವ್ರಿಗೆ ಪೂರ್ತಿ ನಾವು ಇದನ್ನ ಬೇಸಿಕನ್ನು ಹಾಕಿ ಇಂಗ್ಲೀಷನ್ನು ಹಾಕಿ ಅಕ್ಷರಗಳನ್ನು ಪದಗಳನ್ನು ಇದು ಮಾಡಿ ಎಲ್ಲ ರೀತಿಯಾಗಿ ನಾವು ಅವ್ರನ್ನ ಪ್ರಿಪೇರ್ ಮಾಡ್ತೀವಿ ಸರ್. ಒಂದನೇ ಕ್ಲಾಸ್ ಬಿಡೋಷ್ಟೊತ್ತಿಗೆ
ನಿಮ್ಮ ಶಾಲೆಯಲ್ಲಿ ಇರುವಂತಹ ಎಲ್ಲ ಬೇಸಿಕ್ ಫೆಸಿಲಿಟೀಸ್ ಏನೆಲ್ಲ ಸಿಗುತ್ತೆ ಇಲ್ಲೇ ನಿಮ್ಮ ಶಾಲೆ ಮಕ್ಕಳು ಸೇರ್ಕೊಂಡ್ರೆ?
ಸರ್ ಸ್ಮಾರ್ಟ್ ಕ್ಲಾಸ್ ಇದೆ ಸರ್, ಕಂಪ್ಯೂಟರ್ ಎಲ್ಲ ಇದೆ.
ಓಕೆ
ಆಮೇಲೆ ಉಚಿತ ನೋಟ್ ಪುಸ್ತಕ, ಉಚಿತವಾದಂಥ ಲೇಖನ ಸಾಮಗ್ರಿಗಳು ವರ್ಷ ಪೂರ್ತಿ ಸರ್.
ಓಕೆ
ಅವ್ರ ತಂದೆ ತಾಯಿ ಕೊಡಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಇಲ್ಲ ಅವ್ರಿಗೆ ಕೊಡ್ಸೋವರೆಗೂ ನಾವು ಬಿಡೋದೇ ಇಲ್ಲ ಸರ್. ಅಷ್ಟು ವರ್ಷ ಪೂರ್ತಿ ಅದು ಬಡ ಮಕ್ಳಿಗೆ ಮಾತ್ರ ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಆ ಮಕ್ಕಳಿಗೆ ಆ ಕಲಿಕಾ ಸಾಮಗ್ರಿ ಏನ್ ಬೇಕು ಅದೆಲ್ಲ ನಾವು ವ್ಯವಸ್ಥೆ ಮಾಡಿರ್ತೀವಿ ಸರ್.
ಓಕೆ ಮುಂದಿನ ದಿನ ಇನ್ನು ಯಾರ ಒಂದು ಹೆಚ್ಚಿನದಾಗಿ ಈಗ ನಿಮ್ಗೆ ಅಲ್ಲಿ ಆಟದ ಮೈದಾನ ಇಲ್ಲ ಅಂತ ಹೇಳ್ತೀವಿ, ಆಟದ ಮೈದಾನಕ್ಕೆ ಬೇಕಂತ ನೀವು ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ.
ಆಟದ ಮೈದಾನ ಇಲ್ಲ ಖಂಡಿತ ಸರ್, ಒತ್ತಾಯ ಅನ್ನೋದಕ್ಕಿಂತ ನಾನು ಮನವಿ ಮಾಡ್ಕೊಳ್ತೀನಿ ಸರ್. ಒಂದು ಆಶ್ರಯ ಆಟದ ಮೈದಾನ ಮಾಡಿಕೊಟ್ರೆ ಮತ್ತೆ ಇನ್ನಷ್ಟು ಸರ್ಕಾರಿ ಶಾಲೆ ಈ ಶಾಲೆ ಬಸವನಹಳ್ಳಿ ಶಾಲೆನ ಎತ್ತರಕ್ಕೆ ತಗೊಳ್ಳೋ ತಗೊಂಡೋಗೋ ಒಂದು ಆಸೆ ಇದೆ ಸರ್.
ಶಾಲೆ ಒಂದು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾರಂಭೋತ್ಸವವನ್ನ ಎಲ್ಲ ಸರ್ಕಾರಿ ಶಾಲೆಗಳ, ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಹಮ್ಮಿಕೊಂಡಿದ್ದೀವಿ. ಆದ್ರೆ ಈ ದಿನ ಎಲ್ ಪಿ ಎಸ್ ಬಸವನಹಳ್ಳಿ ಶಾಲೆಯಲ್ಲಿ ಇದೊಂದು ಊರಿನ ಹಬ್ಬವಾಗಿ ಪರಿವರ್ತನೆ ಆಗಿದೆ ಅಂದ್ರೆ ತಪ್ಪಾಗ್ಲಾರ್ದು. ನಿಜಕ್ಕೂ ಇಲ್ಲಿ ಸಮುದಾಯವನ್ನ ನೋಡ್ತಾ ಇದ್ರೆ ಸಮುದಾಯದೊಟ್ಟಿಗೆ ಶಾಲೆನೋ ಶಾಲೆಯೊಟ್ಟಿಗೆ ಸಮುದಾಯನೋ ಅನ್ನೋದು ನಮಗೆ ಆಶ್ಚರ್ಯ ಮೂಡುತ್ತೆ ಇಲಾಖಾಧಿಕಾರಿಯಾಗಿ. ಅಷ್ಟರ ಮಟ್ಟಿಗೆ ಬಾಂಧವ್ಯ ಬೆಸ್ತಿರ್ತಕ್ಕಂಥ ಒಂದು ಕೊಂಡಿ ಅಂದ್ರೆ ಇಲ್ಲಿನ ಶಾಲಾ ಶಿಕ್ಷಕರಾದಂತಹ ಎಸ್ ವಿ ರಮೇಶ್ ಅವರು ಮತ್ತೆ ಸರಸ್ವತಮ್ಮ ಮೇಡಮ್ ಅವರು. ಇದು ಒಂದು ಕಾರಣ. ಎಲ್ಲಾ ಶಾಲೆಗಳಲ್ಲೂ ಎಲ್ಲಾ ಸರ್ಕಾರಿ ಶಾಲೆಗಳು ಕೊಡ್ತಕ್ಕಂಥ ಸವಲತ್ತುಗಳನ್ನೇ ಇವ್ರಿಗೂ ಕೊಟ್ಟಿರೋದು. ಬಟ್ ಶಿಕ್ಷಕನಲ್ಲಿ ವಿಶೇಷ ಆಸಕ್ತಿ ಬಂದ್ರೆ ಶಾಲಾ ಚಿತ್ರಣ ಹೇಗೆ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಬಸವನಹಳ್ಳಿ ಒಂದು ನಿದರ್ಶನವೇ ಸರಿ. ಅವ್ರಿಗೆ ನೀವಾಗ್ಲೇ ಹೇಳ್ದಾಗೆ ರಾಜ್ಯ ಮಟ್ಟದಲ್ಲೂ ಉತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದೆ. ಪ್ರಶಸ್ತಿಗಳು ನಮ್ಗೆ ನೋಡ್ದವ್ರಿಗೆ ಖುಷಿ ಕೊಡುತ್ತೆ, ಆದ್ರೆ ತಗೊಂಡವ್ರಿಗೆ ಜವಾಬ್ದಾರಿಯನ್ನ ಜಾಸ್ತಿ ಮಾಡುತ್ತೆ. ಆ ಜವಾಬ್ದಾರಿಯನ್ನ ಸರಿಯಾದ ಮಾರ್ಗದಲ್ಲಿ ನಿರ್ವಹಿಸ್ತಾ ಇದ್ದಾರೆ ರಮೇಶ್ ಸರ್ ಅವರು. ನಿಜವಾಗ್ಲೂ ಇವತ್ತು ದಾಖಲಾತಿ ಸಂಪೂರ್ಣ ಹೆಚ್ಚಾಗಿದೆ. ಇದಕ್ಕೆ ಕಾರಣ ಒಂದೇನು ಅಂದ್ರೆ ಕಂಪ್ಲೀಟ್ಲಿ ಡೆಡಿಕೇಟೆಡ್ ಟೀಚರ್ಸ್ ಇದ್ದಾರೆ. ಸರ್ಕಾರದ ಸವಲತ್ತುಗಳನ್ನ ಯಥಾವತ್ತು ಮಕ್ಕಳಿಗೆ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದಾರೆ. ಇವತ್ತು ದಾಖಲಾತಿ ಆಂದೋಲನನ ಒಂದನೇ ತರಗತಿ ಮಕ್ಕಳನ್ನ ಮನೆ ಮನೆಯಿಂದ ಪೇರೆಂಟ್ಸು ಕಳಶ ಸಮೇತವಾಗಿ ಶಾಲೆಗೆ ದಾಖಲಾಗಿದ್ದು ನಿಜಕ್ಕೂ ಏನೋ ಒಂಥರ ಇತಿಹಾಸ ಸೃಷ್ಟಿ ಆಯ್ತು ನಾವು ಬಸವನಹಳ್ಳಿಲಿ ಅಂತ ಅನ್ಸುತ್ತೆ. ಆ ಇರುವಂತ ಸೌಲಭ್ಯಗಳಲ್ಲಿ ಇನ್ನೂ ಹೆಚ್ಚಿಗೆ ಅಟ್ರಾಕ್ಟ್ ಮಾಡಿದಂಥದ್ದು ಸರ್ಕಾರಿ ಶಾಲಾ ದಾಖಲಾತಿಗೆ ಆ ನಮ್ಮ ಸರ್ ಅವರ ಇಂಗ್ಲಿಷ್ ಕಲಿಕೆಯ ಪ್ರೋತ್ಸಾಹ. ಅವರು ನಿಜವಾಗ್ಲೂ ಎಷ್ಟು ಉತ್ಸಾಹಿ ಅಂದ್ರೆ ಎಲ್ಲೆಲ್ಲಿ ಸೋರ್ಸ್ ಸಿಗುತ್ತೋ ಎಲ್ಲೆಲ್ಲಿ ಬುಕ್ಸ್ ಸಿಗ್ತಾವೋ ಎಲ್ಲ ತಂದು ನಮ್ಮ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಯಾವುದೇ ಒಂದು ಬರೆಯುವ ಪೆನ್ನಿಂದನೂ ಹಿಡಿದು ಒಂದು ರೂಪಾಯಿ ಮಕ್ಳು ಪೇರೆಂಟ್ಸ್ ಕೊಡುವ ಹಾಗಿಲ್ಲ. ಆ ಮಟ್ಟದಲ್ಲಿ ಸರ್ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಇಲ್ಲಿ ಸ ಏನಾದ್ರು ಉತ್ತಮ ಭವಿಷ್ಯ ಬೇಕು ಅಂದ್ರೆ ಅದಕ್ಕೆ ವೇದಿಕೆನೆ ಎಲ್ ಪಿ ಎಸ್ ಬಸವನಹಳ್ಳಿ ಶಾಲೆ ಅಂದ್ರೆ ಉದ್ಗಾರ ಆಗಲ್ಲ.
ಖಂಡಿತ ಇಲ್ಲಿ ಬಂದಂತ ಮಕ್ಕಳಿಗೆ ಉಜ್ವಲ ಭವಿಷ್ಯ ಇದೆ. ಯಾಕೆಂದ್ರೆ ಶಿಕ್ಷಕರು ಮನಸ್ಸು ಮಾಡಿ ನಿಂತಿದ್ದಾರೆ. ಶಿಕ್ಷಕ ವರ್ಗಕ್ಕೆ ಇಡೀ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಅವ್ರ ಕಾರ್ಯ ಇನ್ನಷ್ಟು ಯಶಸ್ವಿ ಆಗ್ಲಿ, ಮತ್ತಷ್ಟು ಮಕ್ಕಳ ಭವಿಷ್ಯ ಉಜ್ವಲ ಆಗ್ಲಿ. ಈ ಒಂದು ಏನು ಶೈಕ್ಷಣಿಕ ಬಲವರ್ಧನಾ ವರ್ಷ ಇದೆ, ಅದು ಬಸವನಹಳ್ಳಿ ಶಾಲೆಯ ಶಿಕ್ಷಕರ, ಮಕ್ಕಳ, ಪೋಷಕರ ಎಲ್ಲರ ಕನಸು ಈಡೇರ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.